ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಾವರಗೆರೆ ಗ್ರಾಮದ ನಿವಾಸಿಯಾಗಿದ್ದು, ಶ್ರೀ ನಾನು ಶರಣಪ್ಪ ಹನುಮಂತಪ್ಪ ಮಡಿವಾಳ್, ಸಾಕಿನ್ ತಾವರಗೇರಿ, ಸಮಾಜ ಸೇವಕ ಹಾಗೂ ದೇವಿ ಆರಾಧಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಈ ಒಂದು ಶುಭ ಸಂದರ್ಭದ ವಿಷಯ ತಮ್ಮ ಜೊತೆಗೆ ಹಂಚಿಕೊಳ್ಳಲು ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮವರೇ ಆಗಿರುವಂಥ ಕಲಘಟಗಿ ತಾಲೂಕಿನ ಶ್ರೀ ಗ್ರಾಮ ದೇವಿಕೊಪ್ಪ ಗ್ರಾಮದ ರವಿ ಬಟಗೇರ್ ಅನ್ನುವಂಥ ಪತ್ರಕರ್ತರು, ಹಿರಿಯರು, ಈ ತಾಲೂಕಿನ ಮೂಲ ಹಿರಿಯರು, ಪತ್ರಕರ್ತ ಉದ್ಯಮೆಯಲ್ಲಿ ಮೂಲ ಮೂಲ ಹಿರಿಯರು. ಇವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಎಲ್ಲ ವರದಿಗಳನ್ನು ಈ ಸಮಾಜ ಸೇವೆಗಾಗಿ ಹಲವಾರು ಪತ್ರಿಕೆಗಳಲ್ಲಿ ತಮ್ಮ ವರದಿಗಳನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಬಡವರಾಗಿರಲಿ, ಏನೋ ನೋವು ನೊಂದುಗಳಲ್ಲಿ ಬಂದು ತಮ್ಮಲ್ಲಿ ಹೇಳಿಕೊಂಡ್ರು ಕೂಡ ಅದನ್ನು ತಮ್ಮ ಒಂದು ಮಾಧ್ಯಮದ ಮುಖಾಂತರ, ತಮ್ಮ ಒಂದು ಪತ್ರಿಕೆಯ ಮುಖಾಂತರ ಅವರಿಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡೋದಾಗಿರಲಿ, ಸಮಾಜದಲ್ಲಿ ಏನಾದರೂ ದೋಷಗಳು ಕಂಡು ಬಂದರೂ ಕೂಡ ಅದನ್ನು ಸರಿಪಡಿಸಿ ಯಾವುದು ಅನಾಹುತಕ್ಕೆ ನ್ಯಾಯ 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 ಅನ್ಯಾಯವಾಗಿ ನಡೆದಂಗೆ ನ್ಯಾಯವಾಗಿ ಎಲ್ಲ ಪತ್ರಿಕೆಗಳಲ್ಲಿಯೂ ಸೇವೆ ಸಲ್ಲಿಸಿದ್ದಾರೆ. ಅದರ ಜೊತೆಗೆ ತಮ್ಮದೇ ಆಗಿರುವಂತಹ ಒಂದು ಎಂಟು ವರ್ಷದಿಂದ kalaghatagi kannu ಅನ್ನುವಂಥ ಒಂದು ಪತ್ರಿಕೆಯನ್ನು ಕೂಡ ಸಹ ಅವರು ಮಾಡಿ ಅದರಲ್ಲಿ ಕೂಡ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನೇ ನೀಡಿದ್ದಾರೆ. ಜೊತೆಗೆ ಅವರದೇ ಆಗಿರುವಂತಹ ಒಂದು ಈಗ ಹೊಸದಾಗಿ ಯೂಟ್ಯೂಬ್ ಚಾನಲನ್ನು ಈಗ ಅವರು ಪ್ರಾರಂಭಿಸಿದ್ದಾರೆ. ಆ ಯೂಟ್ಯೂಬ್ ಚಾನಲ್ಲು ಇಲ್ಲಿಯವರೆಗೂ ನಮ್ಗೆ ಪತ್ರಕರ್ತರಲ್ಲಿಯೇ ಹಿರಿಯರಾಗಿ ಸಮಾಜಕ್ಕೆ, ತಾಲೂಕಿಗೆ ಒಳ್ಳೆಯ ಒಂದು ಅಭಿಪ್ರಾಯವನ್ನು, ಒಳ್ಳೆಯ ಒಂದು ಸಲಹೆಯನ್ನು ನೀಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳಿ, ಈ ಯೂಟ್ಯೂಬ್ ಚಾನಲ್ಲು ಕೂಡ ಆ ಭಗವತಿ ಭಗವಂತನ ಕೃಪಾ ಆಶೀರ್ವಾದದಿಂದ ಉತ್ತರೋತ್ತರವಾಗಿ ಬೆಳೆಯಲಿ ಎಂದು ನಾವು ಆ ಭಗವಂತನಲ್ಲಿ ಶುಭ ಹಾರೈಸ್ತೇವೆ.